ಅಲ್ಲಕಲೆ, ನೀನು ಹೇಳಿದ್ರು ನೀನು ಫೋನ್ ಮಾಡಿ ಮೌನ್ಗೆ ಬರ್ತೀವಿ ಅಂತ ಹೇಳ್ತಿಲ್ವ ಹೇಳು?
ಅಜ್ಜಿ, ಅದು ಫೋನ್ ಸಿಕ್ಕಿರಲಿಲ್ಲ ಅಜ್ಜಿ, ಅದಕ್ಕೋಸ್ಕರ ಹೇಳೋಕ್ಕಾಗಲಿಲ್ಲ. ಫೋನ್ ಮಾಡಿದೆ, not reachable ಬರ್ತಿತ್ತು.
ಆ, ಅಲ್ಲ ಯಾಕಂಗೆ ಸುಳ್ಳು ಹೇಳಿಯ ನೀನು? ಭಾಳ ಸುಳ್ಳು ಹೇಳೋದು ಕಲ್ತಿದ್ದಿ ನೀನು. ಅವಮಾನ ಮಾಡ್ಬೇಕು ಅಂತ ನೀನು ಕಾಯ್ತಾ ಕುಂತಿದ್ದ ನೀನು? ಅವಮಾನ ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿದ್ಲೆ ನೀನು? ಪರವಾಗಿಲ್ಲ, ನೀನು ಸುಮಾರಾಗಿ ಆಡ್ತೀಯೇ. ನಿನ್ನ ಏನೋ ಅನ್ಕೊಬಿಟ್ಟಿದ್ದೆ ನಾನು. ನೀನು ಈ ಥರ ಬುದ್ಧಿ ಕಲ್ತಿದ್ದೆ ಅಂತ ಗೊತ್ತಿತ್ತಿಲ್ಲ ನಮಗೆ. ಅಲ್ಲ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದ ಕಣೆ ನಮ್ಗೆ ಅವಮಾನ ಮಾಡ್ಬೇಕು ಅಂದ್ಬಿಟ್ಟು. ಜ್ಞಾನ ಇತ್ತಿಲ್ಲ ನಿನ್ಗೆ? ಹೇಳ್ಬೇಕಾಯ್ತು ಫೋನ್ ಮಾಡಿ ನೀನು ಬತ್ತವ್ರೆ ಅಂದ್ಬಿಟ್ಟು. ಏ ನಿಮ್ಮ ಅವ್ವ ಒಬ್ಳೆ ಕಲ್ತ್ ಕಟ್ಟಿರೋದು ಬಂಗ್ಲೆ ದೇಶದ ಮೇಲೆ ಯಾರು ಕಟ್ಟೆ ಅಲ್ವಾ? ಆ ಬಿಕಾರಿಗಳು ಅಂತಾಳೆ, ಬಿಕಾರಿಗಳ ನಾವು. ಅಯ್ಯೋ ಬಿಕಾರಿಗಳು ಅಂತ ಯಾವಾಗಂತ ಅಕ್ಕ ಸುಮ್ಕಿರು. ಅಲ್ಲಿ ಕೆಟ್ಟೋಗಿದೆ ನಿನ್ಗೆ ಅದು ಯಾವಾಗ ಹಂಗಂದ್ರು ಬಿಕಾರಿಗಳು ಅಂತ. ಅದೇ ಕಕ್ಕ ನನಗೆ ಬುದ್ಧಿರಿ ನೀವು ಸಾವಿತ್ರಕ್ಕ ಅಂದಿಲ್ವಾ? ಬಿಕಾರಿಗೆ ಮದುವೆ ಆದ ನನ್ನ ಮಗಳು ಅಂತ ಅಂದಿಲ್ವಾ? ಅಂದ ಇಲ್ವಾ ಹೇಳು? ಅಯ್ಯೋ ಅಂದ್ರ ಅಲ್ಲಿ ಸುಮ್ಕಿರತ್ತಾಗೆ ಸುಮ್ಕಿರಕ್ಕ. ಅಲ್ಲ ಕನಕ, ಇದೊಳೆ ಸರಿ ಐತಲ್ಲ, ಅವಳ ಕೈಲಿ ನಾವೇನ ಕನ್ಸ್ಕೊಳ್ಳೋದು? ಅವಳ ಕೈಲಿ ಅವಳ ಕೈಲಿ ನಾವೇ ಕನ್ಸ್ಕೊಳ್ಳವ? ಅವಳು ಹೇಗಿತ್ತಾಗ ಇಷ್ಟು ಬೆಂಕಿ ಕ ಮನೆ ಬಾಗಿಲು ಬಂದವ್ರಿಗೆ ಒಂದ್ ಚಮ್ ನೀರ್ ಕೊಟ್ಟು ಒಂದ್ ಮುದ್ದೆ ಇಟ್ಟಿಕಕ್ಕೆ ಹೇಗಿತ್ತೆ ಇಲ್ಲ. ಸುಮ್ನಿರಕ ಆಯ್ತು. ಆ, ಈಗ ಮಾತಾಡಿದ್ರೆ ರಶ್ಮಿ ಏನ್ ಮಾಡಾಳು? ಸುಮ್ನಿರು ನೀನು. ಏನ್ ಮಾಡಾಳು ಗ್ಯಾರಂಟಿ ತಿಲ್ವಾ ಹೇಳ್ಬೇಕು ಅಂದ್ಬಿಟ್ಟು.
ಅಜ್ಜಿ ಪ್ಲೀಸ್ ಅಜ್ಜಿ, ಯಾಕೆ ಹೀಗೆಲ್ಲ ಮಾತಾಡ್ತೀರಾ? ನಾನು ಏನು ಮಾಡಿದ್ದೀನಿ ನಾನು? ಆ ಮಧು ನೋಡಿದ್ರೆ ಅವರು ಆ ಥರನೇ ಬೈದರು, ನೀವು ಈ ಥರ ಮಾತಾಡ್ತೀರಲ್ಲ, ನನಗೆ ಎಷ್ಟು ಬೇಜಾರಾಗಲ್ಲ ಅಜ್ಜಿ. ಪ್ಲೀಸ್ ಅಜ್ಜಿ, ನಾನು ಯಾವತ್ತಾದ್ರೂ ನಿಮ್ಮ ಹತ್ರ ಆ ಥರ ನಡ್ಕೊಂಡಿದ್ದೀನಾ? ಅಮ್ಮ ಏನಕ್ಕೆ ಹಂಗೆ ಮಾತಾಡಿದ್ರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಪ್ಲೀಸ್ ಅಜ್ಜಿ, ಪ್ಲೀಸ್, ದಯವಿಟ್ಟು ನೀವು ಈ ಥರ ಎಲ್ಲ ಮಾತಾಡಬೇಡಿ ಅಜ್ಜಿ, ನಂಗೆ ತುಂಬ ಬೇಜಾರಾಗುತ್ತೆ.
ಹ್ಞೂ ನಿಂಗೆ ಮಾತ್ರ ಬೇಜಾರಾಯ್ತು, ನಮಗೆ ಬೇಜಾರಾಕಿಲ್ವಾ? ನಾವು ಹೋಗ್ಬಿಟ್ಟು ನಿಮ್ಮ ಮನೆ ಮಕ್ಳಿಗೆ ನಿಮ್ಮ ಅವ್ನ ಕೈಲಿ ಉಗಿಸ್ಕೊ ಬಂದಿವಿ ಅಲ್ಲ, ನಮಗೆ ಬೇಜಾರಾಕಿಲ್ವ ಹೇಳು? ಏನಿಟ್ಟು ಇಟ್ಟಿಲ್ದಾನೆ ಕೂತಿದಾವ? ಏನ್ ನಿನ್ಗೆ ಭಾಳ ಕಮ್ಮಿ ಆಗಿದ್ದದಂತಲ್ಲ ಏನವ? ಏನ್ ನಿನ್ನ ಓದ್ಕೊಂಡಿರೋದು? ಇಟ್ಟು ಕೊಡ್ತಲ್ವ, ಬಟ್ ಕೊಡ್ತಲ್ಲ ನನ್ನ ಮೊಮ್ಮಗ? ಏನ್ ಓದ್ಕೊಂಡಿರೋದು ಹೇಳಿ ನಿನ್ಗೆ? ಹಾಂ ಪರವಾಗಿಲ್ಲ, ನೀನುವೇ ಏನೇನು ಹೇಳ್ಕೊಂಡಿದ್ದೀನಿ ನಿಮ್ಮ ಅವ್ನ ಕುಟೆ? ಹಾಂ ಏನು ಕಷ್ಟ ಹೇಳ್ಕೊಂಡಿದೀಯ? ನನ್ನ ಮಗಳು ನೆಮ್ಮದಿಲ್ಲ ನಿಮ್ಮ ಮನೇಲಿ ಅಂತಿದ್ಲಲ್ಲ, ಏನು ಕಷ್ಟ ಹೇಳ್ಕೊಂಡಿದೀಯ ಅಂತ? ಏನು ಏನು ಕಷ್ಟ ಹೇಳ್ಕೊಂಡಿದ್ದೀನಿ ನೀನು?
ಅಜ್ಜಿ, ನಾನು ಯಾವಾಗ ಹೇಳಿದ್ದೀನಿ ನನ್ನ ಆ ಥರ ಕಷ್ಟ ಇದೆ, ಇಲ್ಲಿ ಇರೋಕೆ ಆಗ್ತಾ ಇಲ್ಲ ಅಂತ ನಾನು ಹೇಳಿದ್ದೀನಿ ಅಜ್ಜಿ. ಏನಕ್ಕೆ ಹಿಂಗೆಲ್ಲ ಇದು ಮಾಡ್ತಾ ಇದ್ದೀರಾ ನೀವು? ಮಧುಗೆ ಯಾಕೆ ಹೇಳಿದ್ರಿ ನೀವು? ಎಷ್ಟು ಜಗಳ ಮಾಡಿದ್ರು ಗೊತ್ತಾ ಮಧು ನನ್ನ ಹತ್ರ? ಯಾಕೆ ಅಜ್ಜಿ ಈ ಥರ ಎಲ್ಲ ಇದು ಮಾಡ್ತಾ ಇದ್ದೀರಾ ನೀವು? ನೋಡಿ, ಇದೆಲ್ಲ ತಪ್ಪು ತಾನೇ ನೀವು ಮಾಡ್ತಾ ಇರೋದು.
ತಪ್ಪು? ಓಹೋ ಹೋ, ನಾನು ಮಾತಾಡ್ತಾರೆ ತಪ್ಪ ಹಂಗ? ನಿಮ್ಮ ಅವ್ವ ಮಾಡಿ ಸರಿಯಾ? ನಿಮ್ಮ ಅವ್ವ ಮಾಡಿ ಸರಿಲೇ? ನೋಡಕ ನೋಡ್ಸಾಯ್ತಕ ನೋಡು, ಏನು ಗೊತ್ತಾಕಿಲ್ಲ ರಶ್ಮಿಗೆ ಅಂತಿದ್ದಲ್ಲ, ನೀವು ಮಾಡ್ತಾರ ತಪ್ಪು ಅಂತವಳೆ. ಅವಳು ಬೋದ್ರು ಆಡಿದ್ರು ಅವ್ರು ಅವ್ವನ ಕಾಲಿಗೆ ಬಿದ್ಬಿಟ್ಟು, ದೊಡ್ಡರಲ್ವಾ ದುಡ್ಡಿರೋರು, ಅದಕ್ಕೆ ಕಾಲಿಗೆ ಬಿದ್ದು ಸಣ್ಣ ಮಾಡ್ಕೊ ಬರ್ಬೇಕಾಗಿತ್ತು. ಆಗ ಒಪ್ಕೊಳ್ಳೋಳೇನೆ ಇವಳು. ಹ್ಞೂ ಸರಿ ಕಣಜ್ಜಿ ನೀವು ಮಾಡಿದ್ದು ಅಂತ. ಏನಿಗೆ ಮಾತಾಡಿ ಯಾ ತೋಟಿಲ್ದಂಗೆ ನೀನು? ಏನ್ಲಂಗೆ ಮಾತಾಡಿಯ ನೀನು? ಏನು ಮಾತಾಡಿಯ ಅಂತ ನೀನು? ಓ ಪರವಾಗಿಲ್ಲ ಕಣ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ನೀನು. ನಿನ್ನ ಏನೋ ಅನ್ಕೊಬಿಟ್ಟಿದ್ದೆ ನಾನು, ಈಗ ಗೊತ್ತಾಯ್ತದೆ ನಿನ್ನ ನಿಜ ರೂಪ, ನಿನ್ನ ನಿಜ ಬಣ್ಣ.
ನನ್ನ ಅಮ್ಮ ಮಾತಾಡಿರೋದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ?
ನೀನೇನು ಮಾಡಿಯವ? ನಮ್ಮ ಕರ್ಮ ನಿಂದ ತಪ್ಪಾಗಿರೋದು. ಆ ನನ್ನ ಮಗನ್ಗೆ ಉಗಿಬೇಕು ಲೋಪ. ನನ್ನ ಮಗನ್ಗೆ ಯಾವತ್ತುವೇ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು. ನಾವು ಹೇಗೈತೆ ನೋಡ್ಕೊಂಡು ನಾವು ಸಂಬಂಧಗಳು ಬೆಳೆಸ್ಕೋಬೇಕು. ಅದು ಬಿಟ್ಬಿಟ್ಟು ಆಕಾಶನೇ ನಮ್ಮದು, ಆಕಾಶದಲ್ಲಿರೋ ನಕ್ಷತ್ರ ನಮ್ಮದು ಅಂದ್ರೆ ಇನ್ನೆಂಗದದು? ಹಿಂಗೆ ಆಗೋದು. ಹಾಂ ಯಾಕೆ ಚಂದ್ರ ಕೈ ಹಾಕಕ್ಕೆ ಹೋದ್ರೆ ಹಿಂಗೆ ಕಣವ ಆಗೋದು. ಸರಿಯಾಗಾಯ್ತು ಕಂದ್ಬಿಡು. ಏನು ಅನ್ಕೊಂಡಿದ್ದೆ, ಸರಿಯಾಗಾಯ್ತು. ಅಯ್ಯೋ ಪಾಪ ನಿಮ್ಮ ಅವ್ವ ಹೊಸಿ ಸಂಕಟ ಪಡ್ತಲ್ಲ ಕಣವ, ನನ್ನ ಮಗಳಿಗೆ ಹಂಗೆ ಕೊಟ್ಟುಟ್ಟಿನಿ ಅಂತ. ನಿನ್ನಿಂದ ನಾವು ಅನ್ಸ್ಕೋಬೇಕು ನೋಡು. ನಮ್ಗಡೆ ಬರ್ವ ಏ ನಿನ್ನ ತರಕ್ ಬಂದಿದ್ವ ನಾವು? ತರಕ್ ಬಂದಿದ್ವ ಹೇಳು? ನೀನೆ ತಾನೇ ಇಷ್ಟ ಬಿಟ್ಟು ಓಡ್ ಬಂದಿರೋಳು. ಸುಮ್ಮನೆ ನಿನಗೆ ಇದಕ್ಕೆ ಹೆಂಗೆ ಮಾತಾಡಿಯ ನೀನು?
ಇವಳಿಗೆಲ್ಲ ಹುಚ್ಚು ಬಂದ್ಬಿಟ್ಟದೆ ಕಣ್ ಸಾವಿತ್ರ ಕತ್ತಾಗಿ ಈ ಮುಂಡೆಗೆ. ನನಗೆ ಆಯ್ಕೆ ಅದು ಸರಿ ಸರಿ ಬಾಯಿಗೆ ಮಾತ್ರ ಸರಿಯಾಗಿ ಬಂದ್ಬಿಡ್ತದೆ ನನಗೆ ಹೇಳ್ತೇವನಿ. ಓ ಏನಂಗೆ ಮಾತಾಡೋದು ನೀನು? ಅವೇನೇನು ಮಾಡೋದು ಅವು ಮಾತಾಡಿರೋ ಮತ್ಕೆ ಹೇಳ್ಕೊಟ್ಟಿದ್ಲ ಅವಳು ಹೋಗಂಗೆ ಮಾತಾಡು ಅಂದ್ಬಿಟ್ಟು. ಓ ಚೆನ್ನಾಗಿ ಆಡ್ತೀಯ ಬಿಡು ನೀನು. ಏನು ಚೆನ್ನಾಗಿ ಆಡಾರಕ್ಕ, ಏನು ಚೆನ್ನಾಗಿ ಆಡೋರು ಹೇಳು? ಹಾಂ, ಏನು ಚೆನ್ನಾಗಿ ಆಡಾರಕ್ಕ? ನನ್ಗೆ ಎಷ್ಟಕ್ಕ ಹೊಟ್ಟೆ ಉರ್ತದು, ನನಗೆ ಎಷ್ಟು ಹೊಟ್ಟೆ ಉರ್ತದು. ಹಾಂ, ಯಾವ ಥರ ಬುದ್ಧಿ ಕಲ್ತಾವಳು ನೋಡಿ, ಯಾವ ಥರ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು, ಯಾವ ಥರವ ಬುದ್ಧಿ ಕಲ್ತಾವಳೆ ನೋಡಕ್ಕ. ಹಾಂ, ಹೇಗಿತ್ತಾಗ ಇಷ್ಟು ಬೆಂಕಿ ಕೈಯುಳ್ನ ಯಾವ ಥರ ಬುದ್ಧಿ ಕಲ್ತಾವಳೆ ಅಂತ. ಹಾಂ, ಪರವಾಗಿಲ್ಲ, ಇವಳುವೆ ಸುಮಾರಾಗೆ ಕಲ್ತಾವಳೆ ಬುದ್ಧಿಯ ಸುಮಾರಾಗೆಯ. ಅಲ್ಲ, ಅಷ್ಟು ಗೊತ್ಕೆಟ್ಟೋಗಿದ್ವ ನಾವು ಇವ್ರಿಗೆಲ್ಲ ಎಲ್ಲ ಒಂದೊಂದು ಮಾತು ಕೇಳಕ್ಕೆ ನಾವು.
ಅಜ್ಜಿ ಪ್ಲೀಸ್ ಅಜ್ಜಿ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಅಮ್ಮ ಕಡೆಯಿಂದ ನಾನೇ ಸಾರಿ ಕೇಳ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಜ್ಜಿ. ಇನ್ನೊಂದ್ಸಲ ಈ ರೀತಿ ಆಗದಂಗೆ ನೋಡ್ಕೊಳ್ತೀನಿ. ಸಾರಿ ಅಜ್ಜಿ, ನನಗೂ ಅರ್ಥ ಆಗುತ್ತೆ ಮನೆ ಮಕ್ಳಿಗೆ ಬಂದವ್ರಿಗೆ ಅವಮಾನ ಮಾಡ್ಕಳ್ಸೋದು ಎಷ್ಟು ನೋವಾಗುತ್ತೆ ಅಂದ್ಬಿಟ್ಟು. ದಯವಿಟ್ಟು ಅಜ್ಜಿ ಪ್ಲೀಸ್, ದಯವಿಟ್ಟು ಕ್ಷಮಿಸ್ಬಿಡಿ. ಮಧು ನನ್ನ ಹತ್ರ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ತುಂಬ ಬೈದರು. ನನ್ನ ಕ್ಷಮಿಸ್ಬಿಡಿ ಅಜ್ಜಿ ಪ್ಲೀಸ್ ಅಜ್ಜಿ. ಅಮ್ಮನಿಗೆ ಏನು ಗೊತ್ತಾಗಲ್ಲ ಅಜ್ಜಿ, ಏನೇನೋ ಮಾತಾಡ್ಬಿಡ್ತಾರೆ.
ಅಯ್ಯೋ ಯವ್ವ, ಸಾಕು ಹೋಗವ, ಸಾಕು ಹೋಗು. ಯಾವ ಕೊಟ್ಟೆ ಏನಂದು ಏನು ಪ್ರಯತ್ನ ಹೋಗು. ತಪ್ಪಾಯ್ತು ತಪ್ಪಾಯ್ತು ಕಂಡ್ರವ, ನಿಮ್ಮ ಮನೆ ಬಾಕ್ಲಿಗೆ ಹೋಗಿದ್ಕೆ ಸರಿ ಬಹುಮಾನ ಕೊಡ್ಲು ನಿಮ್ಮವ್ವ. ಇನ್ನೊಂದ್ಸತಿ ಮಾತ್ರ ನಾನು ಹೇಳ್ತೀನಿ ನೋಡು, ಹೋಗಿ ಗೀಗಿ ಅಂತ ಅನ್ಬೇಡಕನವ. ಕರ್ಕ ಬಂದ್ರೆ ಕರ್ಕ ಬನ್ನಿ ನಿಮ್ಮ ಮಕ್ಕಳನ್ನ, ಇಲ್ವಾ ನಿಮ್ಮ ನಿಮ್ಮ ಇಷ್ಟ. ನಾನು ಅವತ್ತೇ ಹೇಳ್ದೆ ಗೌರ್ಮೆಂಟ್ ಸ್ಕೂಲ್ ಹಾಕಿ ಇಲ್ಲೇ ಸೇರಿಸಿ ಅಂತ. ಅಯ್ಯೋ ನೀವೆಲ್ಲ ಲೆವೆಲ್ನವ್ರು, ದೊಡ್ಡ ಲೆವೆಲ್ನವ್ರು ನೀವು ಗೌರ್ಮೆಂಟ್ ಸ್ಕೂಲ್ ಸೇರ್ಸಿರಾ? ಹ್ಞೂ, ದೊಡ್ಡದಾಗೆ ಓದಿಸ್ಬೇಕು ನಿಮಗೆ, ಲಕ್ಷಗಟ್ಟಲೆ ಖರ್ಚು ಮಾಡ್ಕೊಂಡು ಓದಿಸ್ಕೊಂಡು ಇಸ್ಕೊಳ್ಳಿ. ನಾವೇನು ಮಾಡೋಕ್ಕಾದದು, ನಾವೇನು ಮಾಡೋಕ್ಕಾದದು ಹೇಳು? ಅಲ್ಲ, ನಾವು ನಾವು ಹೇಳೋ ಮಾತುಗಳು ನಿಮ್ಗೆ ಇಷ್ಟ ಅದಾವ? ನಾವ್ಯಾವ ಲೆಕ್ಕ ನಿಮಗೆ ಹೇಳದಲ್ಲ ನಿಮ್ಮವ್ವ ಬಿಕಾರಿಗಳು ಅಂತ. ಬಿಕಾರಿಗಳು ಹೇಳೋ ಮಾತುಗಳು ನಿಮ್ಗೆ ಇಷ್ಟ ಅದಾವವ್ವ ಪಾಪ? ಬೇಡ ಕಣವ, ಬೇಡ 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 ಬೇಡ, ಕಷ್ಟಪಡೋದು ಬೇಡ ನೀವು, ಸುಮ್ಮನಿರಿ. ನಿನಗೂ ಭಾಳ ಸಂಕಟ ಆಗ್ಬಿಟ್ಟದೆ, ಅದಕ್ಕೆ ಒಕ್ಕ ಹೇಳ್ಕೊಂಡಿದ್ದೀನಿ ನಿಮ್ಮ ಅವ್ವನಿಗೆ ಬಿಡು. ಹ್ಞೂ, ನೀನು ಎಷ್ಟೆಷ್ಟು ಕಷ್ಟಪಡ್ತಿದೀಯ ಪಾಪ. ನನ್ನ ಮಗ ತಾನೇ ಏನು ಕುಡ್ಕ ಬಂದು ಒಡೆದು ಬಡಿಯೋದು ಹೊಸ ಚಿತ್ರ ಹಿಂಸೆ ಕೊಡ್ತಾಯಿದ್ದ ನಿನಗೆ ತಾನೇ. ತಿನ್ನಕ್ಕೆ ಬಿಡ್ತಾರ, ಉಣ್ಣಕ್ಕೆ ಬಿಡ್ತಾರ, ನೀರು ಕುಡಿಯಕ್ಕೆ ಬಿಡ್ತಾಯಿಲ್ಲ, ಹಂಗೆ ಸಂಕಟ ಕೊಡ್ತಾ ಕುಂತವನೆ ಪಾಪ. ನೀನು ಭಾಳ ಸಹಿಸಿದಿ ಕದ್ ಬಿಡು.
ಅಜ್ಜಿ ನಾನು ಏನನ್ನು ಹೇಳ್ಕೊಂಡಿಲ್ಲ, ಹೇಳ್ಕೊಳಕ್ಕೆ ಯಾವ್ದಾದ್ರು ವಿಷಯ ಇದ್ದರೆ ತಾನೇ ಹೇಳ್ಕೊಳ್ಳೋನೆ. ನಾನು ತುಂಬ ಖುಷಿಯಿಂದನೇ ಹೇಳಿ ಇದ್ದೀನಿ ಇಲ್ಲಿ. ನಿಮಗೆ ಅರ್ಥ ಮಾಡ್ಕೋಬೇಕು ನೀವು. ನಿಮ್ಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗ್ತಾಯಿಲ್ಲ. ನಾನು ಏನು ಮಾಡಲಿ ಅಜ್ಜಿ, ನೀವೇ ಹೇಳಿ. ನಾನು ಯಾವತ್ತಾದರೂ ಆ ಥರ ನಡ್ಕೊಂಡಿದ್ದೀನ? ಆ ಥರ ಅನ್ನೋದಿದ್ರೆ ಮೈಸೂರಲ್ಲಿ ಆರಾಮಾಗಿ ಇರ್ತಿದ್ದೆ ನಾನು. ನಾನೇನಕ್ಕೆ ಇಲ್ಲೇ ಇರಬೇಕು ಅನ್ನೋದಿತ್ತು ಹೇಳಿ? ನಾನು ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ ಅಜ್ಜಿ. ನೀವು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಇದ್ರ ಮೇಲೆ ನಾನು ಏನು ಹೇಳೋಕ್ಕಾಗಲ್ಲ ಅಜ್ಜಿ, ಇದ್ರ ಮೇಲೆ ನಿಮ್ಮಿಷ್ಟ.
ಅನ್ನ ಅರ್ಥ ಮಾಡ್ಕೊಳ್ಳೋದು ಬೇಡ, ಬಿಡೋದು ಬೇಡ, ಹೋಗು ಸಾಕು. ಎಲ್ಲರೂ ತೋರ್ಸಾಯ್ತು ಅವ್ರವ್ರ ಬುದ್ಧಿಗಳಕತೆ. ಅಲ್ಲ ಅಯ್ಯಪ್ಪ ಭಗವಂತ, ಯಾರ ಮನೆ ಬಾಗ್ಲಲ್ಲಿ ಈ ಥರ ಅವಮಾನ ಆಗಿತ್ತಿಲ್ಲ ಕಣಪ್ಪ ನನಗೆ, ಈ ಥರ ಅವಮಾನ ಮಾಡಿತಿಲ್ಲ ಯಾರುವೆ, ಆ ಥರ ಅವಮಾನ ಆಯ್ತು ಈ ಸತಿ. ಅಲ್ಲ ಅಯ್ಯಪ್ಪ ಭಗವಂತನೇ, ನೆನ್ಸ್ಕೊಂಡ್ರೆ ಮೈ ಬೃತ್ತ ಕೊತ್ತ ಕೊತ್ತ ಕೊತ್ತನೆ ಕುದೀತದೆ ಅವಳು ಮಾತಾಡಿರೋ ಮಾತ. ಬಿಕಾರಿ ಅಂತೆ ಬಿಕಾರಿ, ಏನು ಮಾಡಿದ ಕಣೆ ನಮ್ಮ ಮಗ ಕುಡ್ಕೊಂಡೋಗೋರು ಮನೆ ಮುಂಗಡೆ ಕುಂದಿದ್ನೇನೋ, ಅದು ನೋಡ್ಬಿಟ್ಟು ಇವಳಿಗೆ ಅವಮಾನ ಆಗ್ಬಿಟ್ಟಿತ್ತಲ್ಲ ಅತ್ಕಂಗಂತಾಳೆ. ಅವಳಿಗೆ ಅವಮಾನ ಆದತ್ತಂತೆ, ಹೇಳ್ಕೊಳಕ್ಕೆ ಹೇಳಿವಯ್ಯ ಅನ್ಕೊಂಡು ನೋಡಿ ಎಷ್ಟು ಮಟ್ಟಿಗೆ ಮಾತಾಡೋದು ಅಂತ. ಒಂದೊಂದೊಂದು ಥರ ಮಾತಾಡಲ್ಲ, ಒಂದೊಂದು ಥರ ಮಾತಾಡಲ್ಲ. ನಮ್ಗೆ ಎಷ್ಟು ಬೇಜಾರಾಕಿಲ್ಲ, ನಮ್ಗೆ ಎಷ್ಟು ಮನ್ಸು ನೋಯಾಕಿಲ್ಲ ನನ್ನ ಮೊಮ್ಮಗನ ಹಂಗೆ ಮಾತಾಡ್ಬೇಕಾದ್ರೆ. ಅವಳಿಗೇನೋ ಜ್ಞಾನ ಇಲ್ಲ, ನಮಗೆ ನಮ್ಗೆ ನೋವು ಆಯ್ತದೆ ಮನ್ಸಿಗೆ. ಅವಳು ಜ್ಞಾನ ಇಲ್ದಾನೆ ಬಗ್ಲಕ್ಕೆ ಅವಳು ತಲೆಕೆಟ್ಟೋಗಿದ್ದದ. ಹ್ಞೂ ಕೂತ್ಕೋ ಬಾಯಿ ಮುಚ್ಕೊಂಡು ಈಗ ಅದೇನಾರಿ ಮಾತಾಡಿಯ ನೀನು?
ನೀನೇ ಸರಿ ಕಣೆ ಮಾತು ಕಲ್ತಿರೋಳು ನೀನು, ಇನ್ಯಾರಿಗೂ ಮಾತು ಬರಕಿಲ್ಲ. ಹೇಳಿದ್ಮೇಲೆ ಒಂದ್ಸತಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು. ಏನು ಮಾತಾಡಿದ್ನೆ ಮಾತಾಡ್ಕೊಂಡು ಬೊಗಳಿದ್ನೆ ಬೊಗಳ್ತಾಳೆ. ಹೋಗು ಹೋಗು, ನೀನು ಹೇಗೆ ತೆಗೆ ಅದೇ ಅವೆಣ್ಣೇನು ಮಾಡೋದು? ಅವ್ರು ಮಾತಾಡೋ ಅಂತ ಹೇಳ್ಕೊಟ್ಟಿದ್ಲ ಅವ್ರು ಅವನ್ಗೆ. ಅಲ್ಲ, ಇವಳು ಹೇಳ್ದಾನೆ ಅವಳಿಗೆ ಗೊತ್ತಾಯ್ತಕ್ಕ ಸಂಕಟ ಪಡ್ತಿರೋದು. ಇಲ್ಲಿ ಸಂಕಟ ಪಟ್ಟಿ ವನವಾಸ ಹತ್ತಿರೋದು ಅವಳಿಗೆ ಗೊತ್ತಾಗ್ಬಿಟ್ಟದು. ನಾನು ಹೇಳ್ತಾನೆ ನಿನಗೆ ಗೊತ್ತಾದದು, ನಾನು ಹೇಳ್ದೆ ನಿನ್ಗೆ ಗೊತ್ತಾದದು, ಹೆಂಗೆ ಗೊತ್ತಾದದು ಹೇಳು.
ಅಜ್ಜಿ ಪ್ಲೀಸ್ ಅಜ್ಜಿ, ಈ ಥರ ಎಲ್ಲ ಮಾತಾಡಬೇಡಿ ನೀವು. ನಿಜವಾಗ್ಲೂ ನನಗೆ ಏನು ಗೊತ್ತಿಲ್ಲ, ಏನಕ್ಕೆ ಹಿಂಗೆ ಅರ್ಥ ಇದ್ದೀರಾ? ಆ ಥರ ಗುನ್ ನಾನು ಮಾತಾಡಿ ಅಂತ ಹೇಳ್ತೀನಾ? ಏನು ನನ್ನ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ನೀವು. ಬಿಡಿ, ಎಷ್ಟು ಹೇಳಿದ್ರು ಅಷ್ಟೇನೆ, ನಮ್ಮ ಮನೆ ಬರೋನೇ ಸರಿ ಇಲ್ಲ.
ಸುಮ್ಮನಿರವೆ, ಇನ್ನೇನು ಮಾಡೋದು? ಯಾಕ ಇದು ಯಾಕೆ ಹೆಂಗೆ ಮಾತಾಡಿ ನೀನು? ತಲೆ ಕೆಟ್ಟಾಗದ ಲೂಜ್ ಬರೋದು, ಅದಕ್ಕೆ ಹಿಂಗೆ ಬೊಗಳ್ತಾ ಕೂತಾಳೆ. ಅವೆಣ್ಣೆನ್ನೆ ಮಾಡೋದು? ನೀನು ಒಳ್ಳೆ ತಲೆ ಕೆಟ್ಟದೊಳಗೆ ಮಾತಾಡ್ತೀಯಲ್ಲ ನೀನು. ಏನ್ ಮಾಡಾಳು ಹೇಳು ಹೆಣ್ಣು? ಅವಳಿಗೆ ಮಾತಾಡ ಅವಳೇನು ಮಾಡಾಳ ಕಣೆ? ಅದೇನು ಬುದ್ಧಿ ಕಲ್ತಿದ್ಯಾ ಕಣೆ ಕಣವ ಅತ್ತಗೆ. ಥೂ, ಆಲ ಕಣೆ ಅಕ್ಕ, ನಾನು ತಿರ್ಗಾ ಬೈತೀಯಲ್ಲ ನೀನು. ಅವ್ರು ಅವು ಮಾಡಿದ ಅವಮಾನ ನಮಗೆ ಮರೆಯಕ್ಕದ ನೀನು ಮರೆಯಕ್ಕದ ಹೇಳು. ನಮ್ಗೆ ಎಷ್ಟು ತಲೆನೋವು ಬರಕಿಲ್ಲ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ ನಮಗೆ ನೆನ್ಸ್ಕೊಂಡು ಟ್ರೈನಲ್ಲಿ ಬರಾಗ ತಲೆಯಲ್ಲಿ ಮಿದ್ಲೆ ಕಲ್ಸ್ದಾಗ ಆಗ್ಬಿಡ್ತು ನನಗೆ ಗೊತ್ತಾ? ಯತ್ನೆ ಮಾಡಿ ಯತ್ನೆ ಮಾಡಿ ಒಬ್ರು ಹಿಂಗೆ ನನ್ಗೆ ಅವಮಾನ ಮಾಡಿ ಕಳ್ಸಿತಿಲ್ಲ ಮನೆ ಮಕ್ಳಿಗೆ ಹೋದಾಗ. ನಿಂಗಮ್ಮ ಬಂದ್ಲು ಅಂದ್ರೆ ಅಷ್ಟು ಖುಷಿಯಿಂದ ಮಾತಾಡ್ಸ್ಕಳ್ಸೋರು. ಇವಳು ಮನೆ ಮಕ್ಳಿಗೆ ಹೋದವ್ರಿಗೆ ಒಂಚೂರು ನೀರು ಕೊಡೋಕೆ ಹೇಗೆ ಐತಿತ್ತಿಲ್ವಾ? ನೀರು ಇತ್ತಿತ್ತು ಅಷ್ಟು ರಾತ್ರಿ ಮನೇಲಿ ಅಷ್ಟಪ್ಪ ಮನೆ ಕಟ್ಟೋಳಲ್ಲ. ಆ ಒಂದು ಮುದ್ದೆ ಹಿಟ್ಟು ಮಾಡಿ ಕಕ್ಕಿ ಹೇಗಿತೈತಿತ್ತಿಲ್ವಕ್ಕ? ಮನೆ ಮಕ್ಳಿಗೆ ಬಂದವ್ರಿಗೆ ಹಿಂಗೆ ಅವಮಾನ ಮಾಡಿ ಕಳ್ಸಿದ್ಲಲ್ಲ. ಅವಳು ಕಳಿಸ್ಲಿ ಬಿಡ್ಲಿ ಕನಕ, ಕಳ್ಸೋದು ಬಿಡೋದು ಅವ್ರು ಬಿಟ್ಟಿದ್ದು. ನಾನು ಕಳ್ಸಕ್ಕೆಲ್ಲ ನನ್ನ ಮಗಳು ನಾನು ಮಾಡ್ತೀನಿ, ನನ್ನ ಮಗಳ ಮಗಳಿಗೆ ಬಾಂತನ್ ಬಂದಿದ್ದು ನಮ್ಗೇನು ಮಾಡವ ಅನ್ಕ ಬರ್ಬೋದಾಗಿತ್ತು. ಮನೆ ಮಕ್ಳಿಗೆ ಹೋದವ್ರಿಗೆ ಅವ್ರು ಕೊಟ್ಟಿದ್ದು ಗೌರವ ಇಲ್ಲ. ಓ ಬೇಕಾ ಬಿಟ್ಟಿ ಬೇಕಾ ಬಿಟ್ಟಿ, ಅಯ್ಯೋ ಇವ್ರು ಅಂದಿರ್ತಾನೇನು, ಇವ್ರು ನೋಡ್ತಾನೇನು, ಏನು ಮಾಡ್ಕೊಳಕ್ಕಾಗದು ಇವರು ಅಂತ. ಯಾವ ಥರ ಬುದ್ಧಿ ಕಲ್ತಿದಾರೆ ನೋಡು, ಯಾವ ಥರ ಬುದ್ಧಿ ಕಲ್ತಿದಾರೋ ಅಂದ್ಬಿಟ್ಟು. ಅವ್ರ ಬುದ್ಧಿಗೆ ಎಷ್ಟು ಬೆಂಕಿ ಕಾರಣ. ಸುಮ್ಮನಿರೀಗ ಬಾಯಿ ಮುಚ್ಕೊಂಡು ಸುಮ್ಮನಿರ್ನೇ ಈಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.